ಈ ದೇಶದಲ್ಲಿ ಸುಂದರವಾಗಿರುವ ಮಹಿಳೆಯರನ್ನು ಮಾತ್ರ ಸೈನ್ಯಕ್ಕೆ ಸೇರಿಸಿಕೊಳ್ಳುತ್ತಾರೆ, ಯಾಕೆ ಗೊತ್ತಾ? ಹೌದು, ಇಲ್ಲಿ ನೋಡಿ, ಇಸ್ರೇಲ್ ಸೈನ್ಯದ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆ ನಡೆಯುತ್ತಿದೆ. ವಿಶೇಷವಾಗಿ ಅಲ್ಲಿನ ಮಹಿಳಾ ಸೈನಿಕರ ಫೋಟೋಗಳು ವೈರಲ್ ಆಗುತ್ತಿವೆ. ಅವರು ಧೈರ್ಯಶಾಲಿ ಮತ್ತು ಆತ್ಮವಿಶ್ವಾಸದಿಂದ ಕಾಣುವುದರಿಂದ ಇಸ್ರೇಲ್ ಸೈನ್ಯದಲ್ಲಿ ಇಷ್ಟೊಂದು ಸುಂದರ ಮಹಿಳೆಯರು ಹೇಗೆ ಇದ್ದಾರೆ ಎಂದು ಅನೇಕ ಜನರು ಆಶ್ಚರ್ಯಪಡುತ್ತಿದ್ದಾರೆ. ಇದು ಕೆಲವು ವಿಶೇಷ ಆಯ್ಕೆ ಪ್ರಕ್ರಿಯೆಗಳಿಂದಾಗಿಯೇ ಮಾಡೆಲಿಂಗ್ ಅಥವಾ ಚಲನಚಿತ್ರಗಳಿಗೆ ಮೊದಲು ಅವರನ್ನು ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಗುತ್ತಿದೆಯೇ ಎಂಬ ಅನುಮಾನಗಳನ್ನು ಸಹ ವ್ಯಕ್ತಪಡಿಸಲಾಗುತ್ತಿದೆ. ಆದರೆ ವಾಸ್ತವವು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಗ್ಲಾಮರ್ಗೆ ಇದಕ್ಕೂ ಯಾವುದೇ ಸಂಬಂಧವಿಲ್ಲ. ಇದು ದೇಶದ ಕಾನೂನು, ಭದ್ರತೆ ಪರಿಸ್ಥಿತಿಗಳು ಮತ್ತು ರಾಷ್ಟ್ರೀಯ ಜವಾಬ್ದಾರಿಗಳಿಗೆ ಸಂಬಂಧಿಸಿದ ವಿಷಯವಾಗಿದೆ. ಪ್ರತಿಯೊಬ್ಬರ ನಾಗರಿಕನ ಕರ್ತವ್ಯ. ಇಸ್ರೇಲ್ ದೇಶದಲ್ಲಿ ಒಂದು ಕಾನೂನಿದೆ. ಪ್ರತಿಯೊಬ್ಬ ನಾಗರಿಕನು ಕರ್ತವ್ಯ ಏನಂದರೆ, ಇಸ್ರೇಲ್ನಲ್ಲಿ ಸೈನ್ಯವು ಒಂದು ಕೆಲಸವಲ್ಲ, ಅದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ವಿಶ್ವದ ಕೆಲವೇ ದೇಶಗಳಲ್ಲಿ ಕಡ್ಡಾಯ ಮಿಲಿಟರಿ ಸೇವೆ ಇದೆ. ಅದರಲ್ಲಿ ಇಸ್ರೇಲ್ ಕೂಡ ಒಂದು. ಇಸ್ರೇಲ್ ಅವುಗಳಲ್ಲಿ ಒಂದು. ಇಲ್ಲಿ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬ ಯಹೂದಿ ನಾಗರಿಕನು ಮಿಲಿಟರಿ ಸೇವೆಯನ್ನು ಮಾಡಬೇಕು. ಈ ನಿಯಮವು ಪುರುಷರು ಅಥವಾ ಮಹಿಳೆಯರು ಎಂಬ ಭೇದವಿಲ್ಲದೆ ಎಲ್ಲರಿಗೂ ಅನ್ವಯಿಸುತ್ತದೆ. ಅದಕ್ಕಾಗಿಯೇ ಸೈನ್ಯಕ್ಕೆ ಸೇರುವುದು ಸೌಂದರ್ಯ, ವೃತ್ತಿ ಆಕಾಂಕ್ಷೆಗಳು ಅಥವಾ ವೈಯಕ್ತಿಕ ಆಯ್ಕೆಗಳನ್ನು ಆಧರಿಸಿಲ್ಲ. ಮಹಿಳೆಯರಿಗೆ ಸ್ಪಷ್ಟ ನಿಯಮಗಳಿವೆಯೇ ಅಂತ ನಿಮ್ಮ ಪ್ರಶ್ನೆ ಆಗಿರ್ಬೋದು. ಹೌದು, ಪುರುಷರು ಸಾಮಾನ್ಯವಾಗಿ ಎರಡೂವರೆಯಿಂದ ಮೂರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರೆ, ಮಹಿಳೆಯರು ಸುಮಾರು ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಬಹುದು. ಈ ಅವಧಿಯಲ್ಲಿ ಅವರು ಸಂಪೂರ್ಣವಾಗಿ ಮಿಲಿಟರಿ ಶಿಸ್ತಿಗೆ ಒಳಪಟ್ಟಿರುತ್ತಾರೆ. ಆರೋಗ್ಯ ಸಮಸ್ಯೆಗಳು, ಧಾರ್ಮಿಕ ಕಾರಣಗಳು ಅಥವಾ ಕೌಟುಂಬಿಕ ಸಂದರ್ಭಗಳ ಆಧಾರದ ಮೇಲೆ ಕೆಲವರಿಗೆ ವಿನಾಯಿತಿಗಳಿದ್ದರೂ, ಹೆಚ್ಚಿನ ಯುವಕ ಯುವತಿಯರು ಈ ಸೇವೆಯನ್ನು ಪೂರ್ಣಗೊಳಿಸಲೇಬೇಕು. ಇಸ್ರೇಲ್ ಒಂದು ಸಣ್ಣ ದೇಶವಾಗಿದ್ದು ನಿರಂತರವಾಗಿ ಭದ್ರತಾ ಬೆದರಿಕೆಗಳಿಂದ ಸುತ್ತುವರಿದಿದೆ. ಆದ್ದರಿಂದ ರಾಷ್ಟ್ರೀಯ ಭದ್ರತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತದೆ. ದೇಶವನ್ನು ರಕ್ಷಿಸಲು ಪ್ರತಿಯೊಬ್ಬ ನಾಗರಿಕನ ಸಹಕಾರ ಅಗತ್ಯ ಎಂಬ ಕಲ್ಪನೆ ಬಲವಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರನ್ನು ಸೈನ್ಯದಲ್ಲಿ ಸೇರಿಸಿಕೊಳ್ಳಲಾಗುತ್ತಿದೆ. ವಾಸ್ತವವಾಗಿ ಇಸ್ರೇಲ್ ರಚನೆಯಾದಾಗಿನಿಂದ ಮಹಿಳೆಯರು I D ಎಫ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದು ಹೊಸ ವಿಚಾರವಲ್ಲ. ಹುಡುಗಿಯರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಶಾಲಿಯಾಗಲು ಚಿಕ್ಕ ವಯಸ್ಸಿನಿಂದಲೇ ತರಬೇತಿ ನೀಡುತ್ತಾರೆ. ಸೈನ್ಯಕ್ಕೆ ಸೇರಿದ ನಂತರ ಅವರು ಕಠಿಣ ಮಾತ ಕಠಿಣ ವಾತಾವರಣದಲ್ಲಿ ಕೆಲಸ ಮಾಡಲು ಕಲಿಯುತ್ತಾರೆ. ಶಸ್ತ್ರಾಸ್ತ್ರಗಳ ಬಳಕೆಯ ಜೊತೆಗೆ ತಂತ್ರಜ್ಞಾನ, ಸೈಬರ್ ಭದ್ರತೆ, ಇಂಜಿನಿಯರಿಂಗ್ ಮತ್ತು ಗುಪ್ತಚರದಂತಹ ಕ್ಷೇತ್ರಗಳಲ್ಲಿಯೂ ಅವರಿಗೂ ತರಬೇತಿ ನೀಡಲಾಗುತ್ತದೆ. ಇದು ಅವರನ್ನು ಬಹು ಪ್ರತಿಭಾನ್ವಿತರನ್ನಾಗಿ ಮಾಡುತ್ತದೆ.